ಹಾಯ್, ಬರ್ರಿ ಫ್ರೆಂಡ್ಸ್, ಈಗ ಊರಿಗೆ ಹೊಂಟೇವಿ ನಾವು. ಎಲ್ಲಿಗಪ್ಪ ಅಂದ್ರೆ ಚಿತ್ರದುರ್ಗಕ್ಕೆ ಹೊಂಟೇವಿ. ಗಾಡಿ ತೊಗೊಂಬರಾಕ. ಗಾಡಿ ಹೇಳಿದ್ನಲ್ರಿ, ಸ್ವಲ್ಪ ಏನೋ ಆಗೈತಂತೆ, ಅದನ್ನು ತೊಗೊಂಬರಾಕ ಹೊಂಟೇವಿ. ಹಾಯ್ ಫ್ರೆಂಡ್ಸ್, ಬರ್ರಿ, welcome to Chitradurga ಅಂತ ಹೇಳ್ತಾ ಬರ್ರಿ. ಈಗ ಬಸ್ನ್ಯಾಗ ಕುತ್ಕೊಂಡ ನೋಡ್ರಿ, ಇಲ್ಲಿ ವಿಡಿಯೋ ಮಾಡತ್ತೀನಿ ನಾನು. ಈಗ ರೀಚ್ ಆಗೈತಿ ಊರೊಳಗೆ ಚಿತ್ರದುರ್ಗಕ್ಕೆ. ಬರ್ರಿ, ಈಗ ಹೊಂಟೇವಿ. ಇನ್ನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಚುಕ್ಕಿ ತರೋಣಂತ. ಚುಕ್ಕಿ ತಂದ್ಮೇಲೆ ನಾನು ನಿಮ್ಗೆ ಎಲ್ಲ ತೋರಿಸ್ತೇನಂತ. ಬರ್ರಿ ಹೋಗೋಣಂತ. ಓಕೆ ಫ್ರೆಂಡ್ಸ್, ಬರ್ರಿ. ಈಗ ನೋಡ್ರಿ ಇಲ್ಲಿ ಗುಡ್ಡ ಬೆಟ್ಟ ಭಾಳ ಚಂದ ಕಾಣಕತ್ತೈತಿ ಇಲ್ಲಿಂದ ನೋಡ್ರಿ. ಇನ್ನೊಂದು ನಿಮ್ಗೆ ಹೇಳಬೇಕಪ್ಪ ಅಂತಂದ್ರೆ, ಒಂದು ಬೆಟ್ಟ ನೋಡ್ರಿ ಇಲ್ಲಿ ಫುಲ್ ಏನೆಲ್ಲ ಮಾಡ್ಯಾರ್ರಿ ಚಿತ್ರದುರ್ಗದಾಗ. ಭಾರಿ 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 ಭಾರಿ. ನೋಡ್ರಿ ಇಲ್ಲಿ ಫುಲ್ ಇದನ್ನ ಮಾಡ್ಕೊತ ಹೊಂಟ್ಬಿಟ್ಟಿದ್ದೀವಿ ನಾವಂತೂ. ಭಾಳ ಅಂದ್ರೆ ಭಾಳ ಟೈಮದಿಂದ ನಮ್ಗೆ ಚುಕ್ಕಿ ಸಿಕ್ಕತಿ. ಬರ್ರಿ ಹೋಗಿ ಅಲ್ಲಿ ನಡಕ ನಿಮ್ಗೆ ಸಿಗ್ತೇನಂತ ವಿಡಿಯೋ ಮಾಡ್ತೇನೆ. ಹಾಯ್ ಫ್ರೆಂಡ್ಸ್, ಬರ್ರಿ. ನೋಡ್ರಿ ಇಲ್ಲೇ ಫುಲ್ ಚುಕ್ಕಿನ ತೊಗೊಂಬಂದೇವಿ ಈಗ. ಆಗ ನಾನು ಚಿತ್ರದುರ್ಗದಾಗ ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡಿದ್ನಲ್ಲ, ಅದು ಗುಡ್ಡದ ಅಷ್ಟ ಮಾಡಿದ್ದೆ. ಈಗ ಅಲ್ಲಿಂದ ನಾನು ಗಾಡಿ ತೊಗೊಂಬಂದೇನ್ರಿ. ನಮ್ಮ ಮನೆಯವ್ರು ಕೇಳ್ರಿ. ಓಯ್ ಓಯ್, ಯಾರು ಹೊಡೆದಾರ ಗಾಡಿ?
ನಮ್ಮ ಮರ್ನಾಯಿ.
<laughs> ಯಾವ ನಾಯಿ? ಅಲ್ಲಿಂದ ಒಬ್ಬಾಕೆ ತಗೊಂಬಂದು ಕೈ ನುಸಾಗತ್ತವ್ರಿ ಇಷ್ಟಕ್ಕೆ ನಾನು ಭಾಳ ಅಂದ್ರೆ ಭಾಳ. ಓಕೆ, ಎಲ್ಲರೂ ನನ್ನ ನೋಡತ್ತಾರ, ಆ ಹುಡುಗ ನೋಡಿ ನಕ್ಕೋತ ಹೊಂಟೈತಿ ವ್ಲಾಗ್ ಮಾಡೋದಕ್ಕೆ. ಓಕೆ ನೋಡ್ರಿ, ಅಂತೂ ಇಂತೂ ಚುಕ್ಕಿ ರೆಡಿ ಆತು. ನನಗೆ ಭಾಳ ಖುಷಿ ಆಗಾಕತ್ತೈತಿ. ಆಗ ನಾನು ಇದನ್ನು ಮಾಡ್ಬೇಕಂತ ಮಾಡಿದ್ದೆ, ಬಟ್ ಅದು ಟೈಮ್ ಸಿಗಲಿಲ್ಲ. ಅಲ್ಲೇ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಅಲ್ಲೇ ಏನಾರ ಸ್ವಲ್ಪ ತಿನ್ಕೊಂಡು ಬರೋಡ್ದೆ ಅಂದ್ರೆ ಟೈಮ್ ಆಗ್ತೈತಿ. ಇನ್ನು 237 ಕಿಲೋಮೀಟ್ರ್ ಹೋಗ್ಬೇಕ್ರಿ ನಾವು ಇಲ್ಲಿಂದ. ಇನ್ನೂ ದಾವಣಗೆರೆ ಸತಿ ಮುಟ್ಟಿಲ್ಲ. ಅದು ಸ್ವಲ್ಪ ಇಂಜಿನ್ ಚೇಂಜ್ ಮಾಡ್ಯಾರಲ್ಲ, ಇಂಜಿನ್ ಹೀಟ್ ಆಗಬಾರ್ದು ಅಂತ ಹೇಳ್ಯಾರ. ಅದಕ್ಕೆ 30 ಕಿಲೋಮೀಟ್ರಿಗೊಮ್ಮೆ 30 ಕಿಲೋಮೀಟ್ರಿಗೊಮ್ಮೆ ಸ್ವಲ್ಪ 10 ಮಿನಿಟ್ಸ್ ಸ್ಟಾಪ್ ಮಾಡಿ ತೊಗೊಂಡು ಹೋಗ್ಬೇಕಂತೇಳಿ ಹೇಳ್ಯಾರಂತ. ಅದ್ರ ಸಲುವಾಗಿ ಈಗ ಏನೇ ಇಲ್ಲ ಅಂದ್ರೆ ಮೂರು ಸತಿ ತರ್ಬೇರಿ ಇಲ್ಲೇ ಹೇಳ್ಬೇಕಂದ್ರೆ, ಹೌದಲ್ಲ?
ಫುಲ್ ಭಾಳ ಭಾಳ ಅಂದ್ರೆ ಭಾಳ ಅಲ್ಲಿಂದ ತರಬ್ಕೋತ ತರಬ್ಕೋತ ಬಂದೇವಿ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಅಂದ್ರೆ ಎಲ್ಲ ಗಾಡಿ ಎಲ್ಲ ಸುದ್ದಿತ್ತಂದ್ರೆ ಅದೇನೋ ಬ್ಯಾಟ್ರಿ ಚಾರ್ಜ್ ಇಲ್ಲ ಅಂತ್ರಿ ಅದ. ಅದ್ರ ಸಲುವಾಗಿ ನಾಳೆ ಹೋಗಿ, ನಾಳೆ ಅಥವಾ ನಾಡ್ದು ಹೋಗ್ತಾರೆ, ಅದನ್ನು ಬ್ಯಾಟ್ರಿ ಚೇಂಜ್ ಮಾಡಿಸ್ಕೊಂಬರ್ಬೇಕಂತ. ಅದಕ್ಕೆ ಈಗ ಫೋನ್ ಮಾಡಿದ್ರು. ಅಂತೂ ನಮ್ಮ ಚುಕ್ಕಿ ಅಂತೂ ಬಂತ್ರಿ, ನನಗೆ ಈಗ ಸಮಾಧಾನ ಆಗಕತ್ತೈತಿ. ಇಲ್ಲ ಅಂದ್ರೆ ನನ್ಗೆ ಎದೆ ನಿಂತೋಗೈತೈತ್ರಿ, ಹಿಂಗಾಗೈತನ ಅಂತಲೇ. ಪಾಪ ಅಲ್ಲಿ ಮಟ ಇಲ್ಲಿಂದ ಅಲ್ಲಿವರೆಗೂ ಕಟ್ಟಿಕೊಂಡು ಬಂದ. ಯಪ್ಪ, ಬಸ್ನ್ಯಾಗಂತೂ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಇದಾಗ್ಬಿಟ್ಟಿತ್ರಿ. ಓಕೆ, ಬರ್ರಿ, ಹೋಗ್ಕೊತ ಸಿಗ್ತೇನಂತ. ನಂಗೆ ಗಾಡಿ ಮ್ಯಾಲ ಹಂಗೆ ಇಲ್ಲೆಲ್ಲಾರು ಮುಖ ಮುಖ ನೋಡಕತ್ ಬಿಟ್ಟಾರ ಗಾಡಿ ಮ್ಯಾಲ ವ್ಲಾಗ್ ಮಾಡೋದಕ್ಕೆ. ಬರ್ರಿ, ಗಾಡಿ ಮೇಲೆ ಸಿಗ್ತೇನಂತ ನಾನು ನಿಮ್ಗೆ. ಅಲ್ಲಿ ಮಟ್ಟ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಶನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ ಅವ್ರು ಏನು ಮಾಡಾಕತ್ತಿ. ಓಕೆ, ಹಾಯ್, ಬರ್ರಿ ನೋಡ್ರಿ, ಇಲ್ಲಿ ಫುಲ್ ಎರಡು ಜಡಿ ಹಾಕೊಂಡು ಸಾಲಿ ಹುಡುಗಿ ಆಗ್ಬಿಟ್ಟಿ ನಾನು. ಬರ್ರಿ friends, welcome to my channel MUTTUKAVYVLOGS. ನೋಡ್ರಿ ಇಲ್ಲಿ ಆರಾಮಿಲ್ಲ ಆದ್ರೂ ಇಟ್ಟು ಜಿಗ್ದಾಡಕತ್ತಾರ ನಾಟಕ ಮಾಡಿ ಮಾಡಿ. ಸಲೈನ್ ಹಚ್ಚಿಸ್ಕೊಂಡಾರ ಈಗ ಇಂತಿಂತ ಒಂದೊಂದು ಟ್ಯೂಬ್, ಇಷ್ಟು ಒಂದು ದೊಡ್ಡ ಟ್ಯೂಬ್ ರಗತ ಕೊಟ್ಟು ಬಂದಾರ. ಅಲ್ಲೇ ಮೂರ್ಛೆ ಹೋಗಿದ್ರಿ ಅವ್ರ ರಗತ ತಕೊಳಂತ್ಲೆ. ಯಪ್ಪ, ನನ್ನ ರಗತ ಎಷ್ಟು ತಕೊಂಡಾರ. ಅಟ್ರದ ರಗತ ತಕೊಂಡಾರತ್ತೆ. ಭಾಳ ಅಂದ್ರೆ ಭಾಳ ಪಾಪ ಹಿಂಗಾಗ್ಬಿಟ್ಟೈತ್ರಿ ಹುಡುಗ. ಫುಲ್ ನೋಡ್ರಿ, ಎರಡು ಜಡಿ ಹಾಕೊಂಡು ನಾವಂತೂ ಭಾಳ ಚಂದ ಕಾಣಕತ್ ಬಿಟ್ಟೇವಂತ ಇವತ್ತ. ಫೋಟೋ ಗೀಟೋ ಎಲ್ಲ ತಕೊಂಡಾರ ನಮ್ಮ ಮನೆಯವ್ರು. ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ. ಈಗ ಏನಪ್ಪ ಅಂದ್ರೆ ನಿನ್ನೆ ಬರೋದು ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟೈತಿ. ಯಾಕಂದ್ರೆ ಇವತ್ತು ಮುಂಜಾಲ್ಯಾಗ ಬಂದೇವು ನಾವು, ಅಂದ್ರೆ 6 ಗಂಟೆಗೆಲ್ಲ ಬಂದ್ವಿ. ಅಲ್ಲಿಂದ ಬಿಡುದ ನಾವು ಮುಂಜಾಲ್ಯಾಗ ಸಂಜೆ 4 ಗಂಟೆ ಐತೆ ಆಗಿತ್ತು, ಅಲ್ಲಿಂದ ಬಿಟ್ಟೇವಿ. ಇಲ್ಲಿಗೆ ಬಂದು ಇದನ್ನು ಮಾಡೋಗುಡ್ದ ಅಂದ್ರೆ ನಮ್ದು 6 ಗಂಟೆ ಆಗಿತ್ತು. ಮುಂಜಾನೆ 6 ಗಂಟೆಗೆಲ್ಲ ಬಂದ್ವಿ. ಅದು ಚುಕ್ಕಿಗೇನೋ ಬಾ ಅಂದ್ರೆ ಗಾಡಿಗೆ ಇಂಜಿನ್ ಏನೋ ಇದಾಗಿತ್ತಂತ, ಭಾಳ ಹೀಟ್ ಆಗೋದ್ರ ಸಲುವಾಗಿ ಏನೋ ಬಂದು ಬೀಳಾಕತ್ತಿತ್ತು ಅದು. ಅದ್ರ ಸಲುವಾಗಿ ಅದನ್ನು ತರ್ಬಿಸ್ಕೊತ ತರ್ಬಿಸ್ಕೊತ ಬಂದು ಎಲ್ಲ ಮನೆಗೆ ಹಚ್ಚೋಗ್ದ ಅಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟಿತ್ತು ರೀ. ಅದ್ರ ಸಲುವಾಗಿ ನಿನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ. ಪ್ಲೀಸ್ ಇವತ್ತು ಹಾಕ್ತೀನಿ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನೋಡಿರಿ, ಸಲಾನ್ ಹಚ್ಚಿಸ್ಕೊಂಡ ಒಂದು ಟ್ಯೂಬ ರಗತ ಕೊಟ್ಟು ಭಾಳ ಭಾಳ ವೀಕಾಗಿ ಸುಮ್ಮನೆ ಚಹಾ ಕುಡಿಯಾಕತ್ತಾರ.
<laughs>
ಚಹಾ ಕುಡಿಯಾಕತ್ತಾರ ಪಾಪ. ನೋಡ್ರಿ ನೋಡ್ರಿ ಅವ್ನ ಮಕ ಎಲ್ಲಾರು ನೋಡ್ರಿ ಅಟ್ಟ ಮಕ ನೋಡ್ರಿ ಅಟ್ಟ ಪಾಪ ಮಕ ನೋಡ್ರಿ. ಮಕ ತೋರಿಸ್ ತೋರಿಸ್ ಮಕ, ಹಾಯ್ ತೋರಸ್ ತೋರಸ್ ಮಗ ತೋರಸ. Okay, <laughs> comedy. Okay friends, ಈ ವಿಡಿಯೋನ ಭಾಳ ಲೆಂತಿಯಾಗಿ ಹಾಕಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಟೈಮ್ ಆಗೈತಿ. ನಿನ್ನೆ ಇದು ಮಾಡಿಲ್ಲ, ಅದ್ರ ಸಲುವಾಗಿ ಇವತ್ತಷ್ಟೇ ಇದನ್ನು ಮಾಡೋಣಂತ. ಈಗ ಅವ್ರನ್ನ ದವಾಖಾನಿಗೆ ಕರ್ಕೊಂಡು ಹೋಗೋದು ಬಂದೈತಿ.
ಯಾರಿಗೆ?
ಅವನ ಕಡೆ ಯಾಕೆ ನೋಡ್ತಿ? ತಗೊಂಡು ಮಾಡ ಚಾದ ಕಪ್ ತೋರಿಸ್ತಾನ, ಖಾಲಿ ಕಪ್.
ಖಾಲಿ ಕಪ್ ತೋರಿಸ್ತಾನ ನೋಡ್ರಿ. ಇವ್ರ ಬುದ್ಧಿ, ಇವನ್ ಬುದ್ಧಿ ಯಾರಿಗೂ ಬರಬಾರ್ದ್ರಿ. ಖಾಲಿ ಕಪ್ ತೋರಿಸಿ ಚಾ ಕುಡಿನ್ ಬರ್ರಿ ಅಂತ ಕರಿಯಾರ ಅವ್ರು. ಹೋಗ್ಲಿ ಬಿಡ್ರಿ, ತಿಳಿ ಸ್ವಲ್ಪ ನನ್ನ ಗಂಡ ಯಾಕೋ ಒಂದು ಬಾಟೆ ಒಂದು ಇದನ್ನ ರಗತ ಕೊಡ ಅಂತಲೇ ಎಲ್ಲ ಮೆಂಟಲ್.
ಏನು ಹಾಕಿದಕ್ಕೆ ಇಷ್ಟು ಯಾಕೆ ಸ್ವೀಟ್ ಆಗೈತಿ ಇದು?
ಶುಂಠಿ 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 ಇದನ್ನ.
ಸಕ್ರಿ. ಸಕ್ರಿ ಹಾಕೀನಿ.
ಅಲ್ಲ.
ಅಲ್ಲ ಅಲ್ಲ, ಒಣ ಶುಂಠಿ ಹಾಕೈತಾಳ, ಒಣ ಶುಂಠಿ.
ಪ್ರೀತಿ ಹಾಕೀನಿ, ಪ್ರೀತಿ. ನಂದು ಪ್ರೀತಿ, ನಂದು ಪ್ರೀತಿ ಹಾಕೊಟ್ಟೇನಿ ನೋಡದ್ರಾಗ.
ಅಲ್ಲ, ಇದೇನಾಯ್ತು? ಈ ಥರ ಐತಿ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ ನಾನು. ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿ ನಾನು ಅಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗ್ರಿ.
ಎಲ್ಲಿ?
ಫಾಲೋ ಆಗಿ ನನ್ಗೆ ಮೆಸೇಜು ಚಾಟಿಂಗು ಎಲ್ಲ ನಡೆಸ್ಬೋದು ಅಂತ ಹೇಳಿ ಇಷ್ಟಪಡ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. Take care, bye.